ಓ ಏನವ್ವ, ಏನು ಐಕಳುಗಳನ್ನ ಕುಣ್ಸ್ಕೊಂಡು ಕುಂತ್ಕೊಬಿಟ್ಟಲ್ಲ ತಾಯಿ. ಓ ಇನ್ನೇನು ಮಾಡಿಯಮ್ಮ, ಇನ್ನೇನು ಮಾಡಿರಿ, ಕುತ್ಕೋಬೇಕಲ್ಲ ಕಾಯ್ಕೊಂಡು. ಹ್ಞೂ ಮಾಡವ ಮಾಡು ಕಾಯಿ, ಇವತ್ತು ನೀನು ಕಾಯ್ಕೊ, ನಾಳೆಗೆ ನೀನು ಕಾಯ್ಕತ್ತಾವ ಮಕ್ಕಳು. ಎಲ್ಗೋದ್ಲು ಸಸೆ? ಕೆಲ್ಸಕ್ಕೆ ಹೋದ್ಲು ಕಣಮ್ಮ. ಕೆಲ್ಸಕ್ಕೆ ಹೋದ್ಲವ್ವ. ಎಲ್ಗೆ? ಫ್ಯಾಕ್ಟ್ರಿ ಫ್ಯಾಕ್ಟ್ರಿಗೆ ಗಂಡು ಇಡ್ತು ಸೇರ್ಕೊಂಡವ್ರೆ. ಅಯ್ಯೋ ಮಕ್ಕಳು ಇನ್ನೊಂಚೂರು ದೊಡ್ಡವಾಗ ಗಂಟೆ ಇರೋಳವ್ವ, ಆಲೆ ಹೊಂಟೋಗಳಲ್ಲ. ಅಯ್ಯೋ ಇರು ಇರು ಅತ್ತಗೆ ಸುಮ್ಮನಿರವ, ನಾನು ಕೆಲ್ಸಕ್ಕೆ ಹೋಯ್ತೀನಿ ಅಂದೆ. ನಿಮಗೆ ಅತ್ತೆ ಸರಿ ಕೆಲಸ ಸಿಗಕ್ಕಿಲ್ಲ. ಅದಲ್ದನೆ ಆಗಲಿ ನಾನು ಕೆಲಸ ಮಾಡಿ ಮಾಡಿ ಸಾಕಾಗಿದ್ದೀರಿ, ಸುಮ್ಮನಿರಿ ಆರಾಮಾಗಿರಿ, ನಾವೇ ಹೋಯ್ತೀವಿ ಅನ್ಕೊಂಡು ಹಂಗೆ ಗಂಡು ಬಿಡ್ತು ಹೋಯ್ತಾ ಕುಂತಾರೆ ಕಣಮ್ಮ. ಇನ್ನೇನು ಮಾಡನೆ? ಓಲಿ ಓಲಿ ಸುಮ್ಮನಿರವ್ವ, ಓಲಿ ಪಾಪ. ನೀನು ಆಗ್ಲಿಂದನೂ ಗೇದಿದೆಯೇ, ಸುಮ್ಮನಿರು. ಮಾಡ್ಲಂತೆ ಮಟ್ಲಂತೆ ಇನ್ಯಾರಿಗೆ ಅವ್ರಿಗೆ ತಾನೇ. ಏನು ಮಾಡಿದ್ರು ಅಷ್ಟೇ, ಏನು ಮಟ್ಟಿದ್ರು ಅವ್ರಿಗೆ ಸಲ್ತದೆ ಹೊರ್ತು ನಿನ್ಗಾಯ್ತಿತ್ತ? ಮಾಡು ಬಂಗವ್ವ, ಹೆಂಗೋ ಅವ್ವ ಚೆನ್ನಾಗಿರ್ಲ, ತಲೆಗೆಡ್ಸ್ಕೋಬೇಡ ಪಾಪ. ತಾವಿ ನಾನು ಇಲ್ಲಿ ಗಂಟ್ಲು ಕಷ್ಟಪಟ್ಟಿದ್ದೀಯೇ, ಇನ್ಮೇಲಾರು ನೆಮ್ಮದಿಯಾಗಿರು. ಹೆಂಗೋ ಈ ಪೇಟಾರೆ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೋದ್ರು ಸರಿ ಒಟ್ಟಿಗೆ ಅವಳು. ಅಯ್ಯೋ ಏನಮ್ಮ ನಮಗೆ ನನಗೇನು ಏನಪ್ಪ ನಂಗೆ ಆಸೆ ಮಾಡೋಣಮ್ಮ ನಿನ್ ಕಂಡಂಗೆ ಒಂದು ಬಾಡ್ನೆ ಸುಮ್ಮನೆ ಉಣ್ಣಕ್ಕಿಲ್ಲ ಸರಿಯಾಗಿ ನಾನು, ನಿಂಗೆ ಗೊತ್ತು ಆಗ ಆಸೆ ಮಾಡೋಕ್ಕಿಲ್ಲ ನಾನು ಅಂತ. ಏನಪ್ಪ ಅಂದರೆ ನನ್ನ ಮಗನ ಸಂಸಾರ ಒಂದು ಸರಿಯಾಗಲಿ, ಅವರಿಬ್ಬರು ಗಂಡ ಹೆಂಡ್ತಿ ಚೆನ್ನಾಗಿರಲಿ ಅಂತ ಒಂದು ಆಸೆ ಮಾಡ್ತೀನಿ ಅಷ್ಟೇ ಕಣಮ್ಮ, ಇನ್ನೇನು ಇಲ್ಲ. ಅವ್ವ ಒಳ್ಳೇದಾಗಲಿ, ಸುಮ್ಮನಿರ್ಕಂದ ಒಳ್ಳೇದಾಗಲಿ. ಏನೋ ದೇವ್ರ ದಯದಿಂದ ಎಲ್ಲ ಒಂದು ಒಳ್ಳೇದಾದ್ರೆ ಅಷ್ಟೇ ಸಾಕು ಅಲ್ವಾ ಕಂದ. ಸುಮ್ಮನಿರು, ಎಲ್ಲ ಸರಿ ಆಯ್ತದೆ, ಎಲ್ಲ ಸರಿ ಆಯ್ತದೆ, ಸುಮ್ಮನಿರವ, ಯತ್ನೆ ಮಾಡಕ್ಕೆ ಹೋಗ್ಬೇಡ. ಅಡುಗೆ ಅಡುಗೆ ಅಮ್ಮ ಇಲ್ಲಿ ಇಲ್ಲಿಗೆ ಇದು ಮಾಡಲು ಇಡ್ಲಿ ಮಾಡಿದ್ಲು, ನನಗೆ ಆಡಿಸಿ ಅಕ್ಕಿ ಉಣಿ ಹಾಕಿದ್ಲು, ಆಡ್ಸ್ಕೊಂಡು ಮಡಿಕೊಂಡಿದ್ಲೇನೋ ಇಡ್ಲಿ ಮಾಡಿದ್ಲು. ಮಧ್ಯಾಹ್ನಕ್ಕೆ ತರಕಾರಿ ಸಾರಿತ್ತು ರಾತ್ರಿದು, ಅದಕ್ಕೆ ಅಕ್ಕಿ ಹಾಕಿ ಮಾಡ್ಬಿಟ್ಟು ಹೋಗವಳೆ. ಅಯ್ಯೋ ನಾನು ಮಾಡ್ಕೊತೀನಿ ಹೋಗವ ಅಂದರೆ ತಾನೇ ಮಾಡ್ಬಿಟ್ಟು ಹೋಗದೆ. ಆಡ್ಲಿ ಸುಮ್ಮನಿರು, ಜವಾಬ್ದಾರಿ ಕಲೀಲಿ, ಜವಾಬ್ದಾರಿ ಕಲೀಲಿ ಸುಮ್ಮನಿರವ. ಬುದ್ಧಿ ಕಲಿಯೋದು ಯಾವಾಗ ಅವಳು? ಸುಮ್ಮನಿರು, ಕಲಿಬೇಕು ಕತೆ, ಕಲೀಲಿ ಸುಮ್ಮನಿರವ. ಅಯ್ಯೋ ಏನೋ ಕಾಣಕನಮ್ಮ, ಏನೋ ದೇವ್ರದಿಂದ ಹೆಂಗೋ ಈಗ ಹೆಂಗ ಅವಳೆ ಹಂಗೆ ಇತ್ಕೊಂಡು ಹೋಗ್ಬಿಟ್ರೆ ಸಾಕು. ಗಂಡು ವ್ಯಕ್ತಿ ಅಚ್ಚುಕಟ್ಟಾಗಿ ಬಾಟ ಮಾಡ್ಕೊಂಡು ಹೋಗ್ಬಿಟ್ರೆ ನಮ್ಗೆ ಅಷ್ಟೇ ಸಾಕು ಕಣಮ್ಮ, ಇನ್ನೇನು ಬೇಕು ಅಲ್ವವ್ವ. ಎಲ್ಲರೂ ಅದನ್ನೇ ಅಲ್ವಾ ಆಸೆ ಮಾಡೋದು, ಏನೋ ಎಲ್ಲ ಒಳ್ಳೇದಾಯ್ತದೆ ಸುಮ್ಮನಿರ್ಕಂದ. ಪಾಪ ನೀನು ತೂಗ್ಬಿಟ್ಟಂಗಿದ್ದೀಯ ಆ ಕಾಲದಿಂದ ಈ ಕಾಲ ಕಂಟ್ಲುವೆ, ಸುಮ್ಮನಿರು, ಒಳ್ಳೇದಾಗಲಿ. ತನು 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 ಯಾರು? ಅಕ್ಕ ತನು ಬಂದ್ಲಾ? ಓ ಬಂದ್ರಕ್ಕ ಬನ್ನಿ. ಓ ತನೋರವ್ವ ಅಲ್ವಾ? ಹ್ಮ್ ಬಕ್ಕ ಬನ್ನಿ ಕುತ್ಕೊಳ್ಳಿ. ಎಲ್ಲಕ್ಕ ತನು ನಿಜವಾಗ್ಲೂ ಅವಳು ಸತ್ತಿಲ್ಲ ಬತ್ಗವಳೆ ಅನ್ನೋ ವಿಷಯ ತಿಳಿದು ಬಹಳ ಖುಷಿ ಆಯ್ತು ಕನಕ. ತಪ್ಪು ತಿಳ್ಕೊಬೇಡಿ, ನೋಡ್ಕೊಂಡು ಹೋಗೋದ ಅನ್ಕ ಬಂದೆ, ಇಲ್ಲಿರಾಕ್ ಬಂದಿಲ್ಲ ನಾನು, ನೋಡ್ಕೊಂಡು ಹೋಗೋದಂತ ಬಂದಿರೋದು. ನನ್ನ ಮಗಳು ಕರೀರಕ್ಕ. ಕೆಲ್ಸಕ್ಕೆ ಹೋಗೋಳ ಕನಕ, ವಾತರಿಂದ ಗಂಡು ಇರ್ತೀವಿ ಫ್ಯಾಕ್ಟ್ರಿ ಸೇರ್ಕೊಂಡವ್ರು ಅನ್ಕೊಂಡು ಕೆಲ್ಸಕ್ಕೆ ಹೋದ್ರು. ಸದ್ಯಕ್ಕೆ ಬರ್ತಾರೆ ರೀ. ನಡ್ರಿ ಅದಳಿ ಕೈ ಕಾಲು ತೊಳ್ಕೊಳ್ಳಿ, ಊಟ ಮಾಡಿವ್ರಿ. ಇಲ್ಲ ಕನಕ, ಯಾವ ಊಟನೂ ಬೇಡ ಏನು ಬೇಡ. ಅದೇ ಕಕ್ಕ ಅದೇ ಕಂಗಂದಿರಿ, ನಿದ್ದಳಿ ಊಟ ಮಾಡಿ ನಡೀರಿ. ಬ್ಯಾಡಿ ಮಾಡ್ಕೊ ಬಂದೆ. ಎಲ್ಲಿದ್ದವ ಎಲ್ಲಿದ್ದ ಎಷ್ಟು ದಿವಸ? ಅಯ್ಯೋ ಎಲ್ಲೋ ಕಾಲ ಕಳಿಬೇಕಲ್ಲಮ್ಮ, ಇನ್ನೇನ್ ಮಾಡೋದು? ಎಲ್ಲೋ ಕಾಲ ಕಳಿಯೋದಲ್ಲ ಕಣವ ತಾಯಿ, ಹಿಂಗೆ ಕಾಲ ಕಳಿಬೇಕು ಅನ್ನೋದು ಒಂದು ಲೆಕ್ಕಾಚಾರ ಅದೇ ಆಯ್ತಾ. ನಿನ್ನ ಮಗಳು ಫೋನ್ ಮಾಡ್ಬಿಟ್ಲು, ಧಾರಾವಾಹಿನಲ್ಲಿ ಚಾನ್ಸ್ ಸಿಕ್ಕದೆ ಅನ್ಕೊಂಡು ಅಂದ್ಬಿಟ್ಟು ನೀನು ಅವಳು ಹೇಳ್ಬಿಟ್ಲು ಅಂತ ಅವಳು ಹೇಳಿದ ತಕ್ಕನ ಕುಂದು ಬಿಟ್ಟಲ್ಲ, ಸರಿಯಾ ನೀನು ಬುದ್ಧಿ ಕಲ್ತಿರೋದು? ಸರಿಲೇ, ಎಲ್ಲಾರೇ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಆಟ ಮಾಡ್ಕೊಂಡು ಹೋಗವ ಅಂತ ಬುದ್ಧಿವಾದ ಹೇಳ್ಕೊಡ್ಬೇಕಾದವಳು ನೀನು. ಅವಳನ್ನೇ ಕರ್ಕೊಂಡು ಹೊಂಟೋದಲ್ಲ ನೀನು, ಸರಿಯಾ ನೀನು ಬುದ್ಧಿ ಕಲ್ತಿರೋದು? ಇವ್ರು ಅವನು ಮಗಳು ಎಷ್ಟು ಕಷ್ಟಪಟ್ಟವ್ರೆ ಮಕ್ಕಳು ಸಾಕಕ್ಕೆ ಅನ್ನೋದು ಗೊತ್ತಾ? ಒಂದೊಂದು ಮಕ್ಕಳು ಸಾಕಕ್ಕೆ ಅಷ್ಟು ಸಂಕಟ ಪಟ್ಟು ಸಾಕ್ ಕಷ್ಟಪಡ್ತಾರೆ ಅಂಥದ್ರಲ್ಲಿ ನೀನು ಈ ಥರ ಬುದ್ಧಿ ಕಲ್ತಿದೀಯಲ್ಲ ನೀನು, ಸರಿಯಾ ನೀನು ಬುದ್ಧಿ ಕಲ್ತಿರೋದು? ಅವಳೇನೋ ತಿಳುವಳಿಕೆ ಕಮ್ಮಿ, ವಯಸ್ಸು ಸಿಕ್ತು ಕರ್ದ್ಲು ಬಾಮ್ಮ ಹೋಗದ ಅಂತ, ನೀನು ಬೇಡ ನೀವೇ. ಮಕ್ಳಿಗಿಂತ ದುಡ್ಡೇ ಹೆಚ್ಚಿರ್ಲೆ ನಿಮಗೆ? ಹಾಂ, ದುಡ್ಡೇ ಹೆಚ್ಚ ಹೇಳು? ಕಲಿಬಾರ್ದ ದುರ್ಬುದ್ಧಿ ಕಲಿಬಾರ್ದು. ನನಗಾರೇ ಗಂಡ ಅನ್ನೋ ಜವಾಬ್ದಾರಿ ಇಲ್ಲ, ಯಾವುದೂ ಇಲ್ಲ ನನಗಾರೇ. ನನ್ನ ಮಗಳಾರೆ ಚೆನ್ನಾಗಿರಲಿ ಅಂತ ನೀನು ಆಸೆ ಮಾಡಬೇಕು, ನೀನು ಗರ್ತಿ ಆದವಳು ಮಾಡಬೇಡ್ದು ಹೇಳು ನೀನೇ.
ಅಯ್ಯೋ ಏನು ಮಾಡಿ ಅಮ್ಮ, ಭಾಳ ತಪ್ಪಾಗೋಯ್ತು ನಂದು ನಿಜವಾಗ್ಲೂ. ಪಶ್ಚಾತ್ತಾಪ ಪಡ್ತಾ ಕುಂತೀನಿ ಕಣಮ್ಮ. ಹಿಂಗೆ ನನ್ನಿಂದ ನನ್ನ ಜೀವನ, ನನ್ನ ಮಗಳ ಜೀವನ ನಾನೇ ನನ್ನ ಕೈಯಾರ ಹಾಳು ಮಾಡ್ಬಿಟ್ನಲ್ಲ. ನನ್ನ ಮಗಳು ಹಿಂಗೆ ಆಗೋಯ್ತಲ್ಲ ಅಂದ್ಕೊಂಡು ಇರೋದೇ ಬೇಡ ಅಂದ್ಕೊಂಡು ಸಾಯಕ್ಕೆ ತೀರ್ಮಾನ ಮಾಡ್ಕೊಂಡಿದ್ದೆ ಕಣಮ್ಮ. ನಿಜವಾಗ್ಲೂ ನೀವು ನಂಬಕ್ಕಿಲ್ಲ. ನಿಜ ಹೇಳಿದ್ರು ಅನ್ಕೋತೀರಿ, ಸುಳ್ಳು ಹೇಳಿದ್ರು ಅನ್ಕೋತೀರಿ. ನಿಜವಾಗ್ಲೂ ಯಾವ ಥರ ಇದಾಯಿತು ಗೊತ್ತಮ್ಮ ನನಗೆ. ಅಷ್ಟೇ ಅಲ್ಲವ, ನನಗೆ ನಿಜವಾಗ್ಲೂ ನನ್ನ ಮಗಳು ಬದುಕಳಂತ ತಿಳಿದ್ಮೇಲೆ ಭಾಳ ಖುಷಿ ಆಯಿತು. ನಿಜವಾಗ್ಲೂ ಏನಾರ ಅನ್ಕೊಳ್ಳಿ, ಇನ್ಮೇಲೆ ನಾನು ಅವಳನ್ನ ಯಾವತ್ತೂ ನಾನು ಹಂಗೆಲ್ಲ ಇದನ್ನ ಕೆಟ್ಟದಾರಿಗೆ ಹೋಗುವಂತ ಹೇಳಕ್ಕಿಲ್ಲ, ಯಾವತ್ತೂ ಹೇಳಿದ್ದಿಲ್ಲ ಕಣಮ್ಮ. ಏನೋ ಸೀರಿಯಲ್ ಆ್ಯಕ್ಟ್ ಮಾಡೋಕ್ಕೆ ಚಾನ್ಸ್ ಸಿಕ್ಕದಲ್ಲ ಅನ್ನೋದೊಂದು ಉದ್ದೇಶಕ್ಕಷ್ಟೇ. ನಿಜವಾಗ್ಲೂ ದೂರದ ಬೆಟ್ಟ ನುಣಿಗೆ ಅನ್ನೋದು ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗಿದ್ದು. ಅಕ್ಕ ನನ್ನ ಸಂಸ್ಕುಡಿ ಅಕ್ಕ, ನಿಮ್ದು ಅಮ್ಮಯ್ಯ ಅಂತೀನಿ. ನನ್ನ ಮಗಳನ್ನ ನಾನು ಮಾತಾಡ್ಸ್ಕೊ ಹೊಂಟೋಯ್ತೀನಿ, ಉಳ್ಕೊಳಕ್ಕೂ ಇಲ್ಲ ನಾನು ಹೋಯ್ತೀನಿ.
ಎಲ್ಲಿದ್ದ ಎಷ್ಟು ದಿವಸ?
ಅಯ್ಯೋ ಯಾರ ಮನೆ ಸಾವುಕಾರಿ ಮನೆ ಕೆಲಸ ಸೇರ್ಕೊಂಡು ಅಲ್ಲೇ ಒಂದು ಮನೆ ಕೊಟ್ಟಿದ್ರು ಅಕ್ಕ, ಪಾತ್ರೆ ಗೀತ್ರೆ ಬೆಳಿಕೊಂಡಿದ್ದೆ.
ಅಯ್ಯೋ ನಿನ್ನ ದಡ ಬಾಯಲ್ಲಿ ಇಟ್ಟಾಕ ಅಂತಹ ಬುಂಡ ಮುನ್ ಸೊಸೆಯಾಗಿ ನೀನು ಹೆಂಗಿರ್ಬೋದಾಗಿತ್ತು. ಹೋಗಿ ನಿನ್ನ ಜೀವನನೇ ಹಾಳು ಮಾಡ್ಕೊಬಿಟ್ಟಲ್ಲ ತಾಯಿ ನೀನು.
ಏನು ಮಾಡಿ ಅಮ್ಮ, ಏನು ಮಾಡಿ? ಯೋಗ ಯೋಗ್ಯತೆ ಎರಡೂ ಇತ್ತಿತ್ತಿಲ್ಲ ನನಗೆ, ಅದಕ್ಕೆ ಇಷ್ಟ ಆಯಿತು ಪರಿಸ್ಥಿತಿ. ಏನು ಮಾಡಂಗಿದ್ದದು?
ಅಮಾಸು ಸುಮ್ಮನಿರು ಆಯ್ತು, ಬೇಜಾರು ಮಾಡ್ಕೋಬೇಡ, ಸುಮ್ಮನಿರ್ಲೆ ತಾಯಮ್ಮ. ಇನ್ನೇನು ಮಾಡಿ ಏತಾಗೆ ಎಡ್ಸ್ಕೋಬೇಡ, ಸುಮ್ಮನಿರು.
ಅಯ್ಯೋ ನಿಜವಾಗ್ಲೂ ಅಮ್ಮ ಭಾಳ ಬೇಜಾರಾಗ್ಬಿಟ್ಟದೆ ಕಣಮ್ಮ, ಜೀವನದಲ್ಲಿ ಭಾಳ ಬೇಜಾರಾಗ್ಬಿಟ್ಟದ ನನಗೆ. ಏನು ಮಾಡಬೇಕು ಅಂತಾನೆ ಗೊತ್ತಾಗಿಲ್ಲ.
ಸಾಮಸು ಸುಮ್ಮನಿರು, ಬೇಜಾರು ಮಾಡ್ಕೋಬೇಡ ಆಯಿತು. ಅಳೋದು ಕರೆಯೋದ್ರಿಂದ ಏನು ಉಪಯೋಗ ಇಲ್ಲ, ಸುಮ್ಮನಿರು. ಇನ್ನೇನು ಮಾಡಿ ಎದಳಕ ಆಯಿತು ಹೇಳು. ಮಕ ತೊಳ್ಕೊ ಬರೋ, ಕೈ ಕಾಲು ಗಿಕಲ್ ತೊಳೆಯು, ಊಟ ಮಾಡಿವೆ.
ಮಾಡ್ಕೊ ಬಂದೆ ಕನಕ, ಯಾರು ಹಂಗಂದ್ರು, ಯಾರೋ ಸಿಕ್ಕರು ಮಾರ್ಕೆಟ್ಗೆ ಹೋಗಿದೆ, ನಿನ್ನ ಮಗಳು ಚೆನ್ನಾಗಿ ಅವಳೆ ಕಣಮ್ಮ ಬಂದವಳೆ ಅಂತ ಹೇಳಿದ್ರು. ನನ್ಗೆ ಭಾಳ ಖುಷಿ ಆಯ್ತು, ನೋಡ್ಕೊಂಡು ಹೋಗೋದು ಅನ್ಕ ಬಂದೆ ಕನಕ.
ಪರವಾಗಿಲ್ಲ ಸುಮ್ಮನಿರಕ್ಕ, ಸುಮ್ಮನಿರು ಪರವಾಗಿಲ್ಲ. ಈಗ ನೀನು ಬಂದಿದ್ದು ಒಳ್ಳೇದೆಯಾ, ಈಗ ನೀನು ಬರೋದು ಬರೋದು ಬೇಡ ಅಂತ ಅಂದ್ವಾ, ಬಂದಿದ್ದು ಒಳ್ಳೇದೇ ಆಯಿತು, ಸುಮ್ಮನಿರು. ಇರು ಇಲ್ಲೇ ಹೋಗ್ಬೇಡ ಇರು, ನಾನು ಮನೆ ತಗಿರ್ತೀನಿ, ಅವರಿಬ್ರು ಕೆಲ್ಸಕ್ಕೆ ಹೋಯ್ತಾರೆ. ನಾನು ಎಲ್ಲಾರು ಬಟ್ಟೆ ಬರೆಯೋ ಹೋದಾಗ ಹೆಂಗಪ್ಪ ಮಾಡೋದು, ಒಗ್ಯಕ್ಕೆ ಹೋದಾಗ ಮಕ್ಕಳನ್ನ ಎಲ್ಲಿ ಬಿಟ್ಬಿಟ್ಟು ಹೋಗೋದು ಅಂತಿದೆ. ಇರಕ ನೀನು ಇರು, ಹೋಗ್ಬೇಡ. ಇಬ್ರು ಮನೇಲಿ ಇರಕ ಏನು ಉಣ್ಬಾರ್ದು, ಉಣ್ಕೊಳಕ್ಕಿಲ್ಲ ನೀನು.
ಇಲ್ಲ ಕನಕ, ನನ್ನಿಂದ ಯಾವುದೇ ಥರದಲ್ಲಿ ನಿಮ್ಗೆ ತೊಂದರೆ ಕೊಡೋಕ್ಕಿಲ್ಲ. ಅವಳು ಬಂದ್ಮೇಲೆ ನೋಡ್ಕೊ ಹೊಂಟೋಯ್ತೀನಿ ಸುಮ್ಕಿರಿ.
ಹೇಳ್ತೇನೆ ನಿನ್ ಬೀಗ್ತಿ ಇರು ಅಂತವ, ಇನ್ನೇನು ರೋಗ ಬಂದಿರೋದು ನಿನಗೆ? ಸುಮ್ಮನೀರು. ಮಾಡೋದೇನ ತಪ್ಪ ನೀವು ಮಾಡ್ಕೊಬಿಟ್ಟು ಏನೋ ಅವಳು ತಪ್ಪು ಅನ್ನಂಗೆ ಮಾತಾಡ್ತೀಯಲ್ಲ. ನಿನ್ ಬೀಗ್ತಿ ಮಾತಾಡಿರೋದ್ರಲ್ಲಿ ಏನು ತಪ್ಪು? ಒಂದೇಗಳು ಮನೆ ಹಾಳಾಗಿತ್ತಲ್ಲ, ನಿನ್ನ ಮಗಳು ಹೋಗಿ ಒಳಗೆ ಬಿದ್ಬಿಟ್ಲು. ಹೆಂಗೋ ಸಿಕ್ಕಿರೋ ಸರಿ ಆಯ್ತು. ಬಿದ್ದಷ್ಟು ನಮ್ಮ ಅಷ್ಟಲೇ ಬಾಯಿಗೆ ಹೊಂಟೋಗಳೆ ಅನ್ಕೊಂಡು ಎಲ್ಲ ಸುಮ್ಮನಾಗಿದ್ರಲ್ಲ. ಏನೋ ಅವಳ ಹಣೆ ಬರ ಗಟ್ಟಿಯಾಗಿರೋದಕ್ಕೆ ಉಳ್ಕ ಬಂದವಳೆ. ತಿರ್ಗಾ ನಿಮ್ದೇ ಸರಿ ಅನ್ನಂಗೆ ಮಾತಾಡ್ತೀರಿ ಎಲ್ರಲ್ಲೇ ನೀವು.
ನಮ್ಮ ಸರಿ ಅಂತ ಹೇಳಲಿಲ್ಲ ಕಣಮ್ಮ ನಾನು. ನಾನಿಲ್ಲಿದ್ದರೆ ಸರಿ ಬರೋಕಿಲ್ಲ ಅಂತ ಹೇಳಿದ ಅಷ್ಟೇಯ.
ಹೋಗುವೆ, ಸುಮ್ಮನಿರು. ನಿನ್ನ ಮಗಳು ಬರ್ಲಿ, ಮಾತಾಡ್ಸ್ಕೊಂಡು ಕತ್ತಾಡ್ಸ್ಕೊ ಹೋಗುವೆ. ಸುಮ್ಮನಿರು, ತಲೆಗೆ ಕೆಡ್ಸ್ಕೊಳಕ್ ಹೋಗಬೇಡ. ಇನ್ನೇನು ಮಾಡಿಯವ್ವ, ಇನ್ನೇನು ಮಾಡಿಯೇ? ಸುಮ್ಮನಿರು, ಆಯಿತು. ಹೇಳಕ್ಕಾಯ್ತು. ಈಗ ಎದ್ದಳಿ. ನಿಜವಾಗ್ಲೂ ಅವತ್ತು ನೀವು ಬಂದಾಗ ನನಗೆ ಭಾಳ ಕೋಪತ್ಬಿಟ್ಟಿತ್ತು. ಇವಳಿಂದ ನಮ್ಮ ಮನೆ ಹಾಳಾಯ್ತಲ್ಲ ಅನ್ಕೊಂಡು ನೀನು ಬೋದಿದ್ದು ನಿಜ. ಯಾಕೆ ಬೋದೆ? ನನ್ನ ಸೊಸೆಗೆ ಎಲ್ಲೂ ಸತ್ತೋಗಳೇನೋ ಉದ್ದೇಶದಿಂದ ತಾನೆ. ಆಮೇಲೆ ತಾನೇ ಗೊತ್ತಾಗಿದ್ದು ಬದುಕವಳೆ ಅವಳು ಅಂತವ. ಆಯಿತು, ನನಗೂ ಕೋಪದಲ್ಲಿ ಮಾತಾಡಿದೆ. ತಪ್ಪಾಗಿದ್ರೆ ಬೇಜಾರು ಮಾಡ್ಕೋಬೇಡಿ, ಸುಮ್ಕಿರಿ.
ಅಯ್ಯೋ, ನೀವು ಮಾತಾಡಿದ್ರಲ್ಲ ಏನು ತಪ್ಪಕ್ಕ ಪಾಪ? ನಿಮ್ಮ ಪರಿಸ್ಥಿತಿಲಿ ನಿಮ್ಮ ಜಾಗದಲ್ಲಿ ಯಾರಿದ್ರು ಮಾತಾಡೋದೇ, ಅದರಲ್ಲಿ ಏನಕ್ಕ ಪಾಪ? ನಿಜವಾಗ್ಲೂ ದೇವ್ರಂತವ್ರು ನೀವು. ನಿಮ್ಮ ಬಗ್ಗೆ ಮಾತಾಡಂಗಿದ್ದದ ನಾವು ಮಾತಾಡಂತ ಯೋಗ್ಯತೆನೂ ಇಲ್ಲ ನನಗೆ.
ಈಗ ಎದಳಿಗ ನೀನು ಊಟ ಮಾಡಿ ಕೈ ತೊಳ್ಕೊ ಬರಕ ಹೋಗಕ್ಕ. ಆಮೇಲೆ ಬತ್ತೆ ಕುತ್ಕೊಂಡು ಮಾತಾಡಕೈತದೆ. ಹೋಗಿ ಊಟ ಮಾಡೋಕೆ ಮೊದಲು ನೀನು ನಡಿ.
ಹ್ಞೂ ಸರಿ ಅಕ್ಕ, ಆಯಿತು.
ಏನು ಮಾತಾಡ್ಬೇಡಕ್ಕ ನಾವು ಅತ್ತಾಗೆ ಪಾಪ. ಆಳ್ಗರಿ ಅವಳು, ಬುದ್ಧಿ ಕಮ್ಮಿ, ಏನು ಮಾಡಿಯೇ? ಹ್ಞೂ, ಏನು ಮಾತಾಡಕ್ಕೆ ಹೋಗ್ಬೇಡ. ಅಯ್ಯೋ, ನಾನೇಕಮ್ಮ ಮಾತಾಡನೆ, ನಾನೇಕೆ ಮಾತಾಡನೆ? ಅವತ್ತೇ ಮಾತಾಡ್ಬಿಟ್ಟು ಬೇಜಾರಾಯ್ತು ನನಗೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.